Varthur Santhosh ಮತ್ತು ಬೆಂಕಿ Thanisha ಆಗಾಗ ಒಟ್ಟಿಗೆ ಕಾಣಿಸ್ಕೊತಾರೆ. ಸದ್ಯಕ್ಕೆ ಈ ಒಂದು ಜೋಡಿ ಒಂದಾದ್ರೆ ತುಂಬಾನೇ ಚೆನ್ನಾಗಿರುತ್ತೆ ಎಂಬುದು ಅಭಿಮಾನಿಗಳ ಆಸೆ. ಈಗಲಿಂದಲ್ಲ, ಬಿಗ್ ಬಾಸ್ ಟೈಮ್ನಿಂದಲೂ ಕೂಡ ಈ ಅಭಿಮಾನಿಗಳು ಈ ಒಂದು ಜೋಡಿಗಳಿಗೆ, ಒಂದು ಫೋಟೋಸ್ಗಳಿಗೆ ಕಮೆಂಟ್ ಗಳನ್ನ ತಿಳಿಸ್ತಾನೆ ಇರ್ತಾರೆ. ಯಾಕೆಂದ್ರೆ ಈ ಒಂದು ಜೋಡಿನ ಅಷ್ಟೊಂದು ಇಷ್ಟಪಡ್ತಾರೆ, ಮೆಚ್ಕೊಂಡಿದ್ದಾರೆ. ಬಿಗ್ ಬಾಸ್ ಟೈಮ್ ನಿಂದಲೂ ಕೂಡ ಅಷ್ಟೇನೆ. ಹೊರಗಡೆ ಬಂದ್ಮೇಲೂ ಕೂಡ ಸಾಕಷ್ಟು ಕೂಡ ಒಟ್ಟಿಗೆ ಕಾಣಿಸ್ಕೊಂಡ್ರು. ಮನೆಗೆ ವಿಸಿಟ್ ಮಾಡುವಂತದ್ದಾಗಿರ್ಬೋದು, ಹೊರಗಡೆ ಫಂಕ್ಷನ್ ಗಳಿಗೆ ವಿಸಿಟ್ ಮಾಡುವುದು. ಸೊ ಈ ರೀತಿ ಆಗಾಗ ಒಟ್ಟಿಗೆ ಕೂಡ ಇಬ್ಬರು ಮಿಂಚ್ತಾರೆ. ಅದೇ ರೀತಿಯ ಒಂದು ಪ್ರೀತಿ ಬಾಂಧವ್ಯ ಕೂಡ ಇದೆ. ಯಾವಾಗ್ಲೂ ಕೂಡ ಸ್ನೇಹಿತರಾಗೋಕೆ ಇರಲು ಇಷ್ಟಪಡ್ತೀವಿ ಅನ್ನುವಂತ ಮಾತನ್ನ ವರ್ತೂರ್ ಮತ್ತೆ Thanisha ಇಬ್ರು ಕೂಡ ತಿಳಿಸಿದ್ರು ಸಹ, ಆದ್ರೆ ಅಭಿಮಾನಿಗಳಿಗೆ ಸ್ನೇಹಿತರಿಗಿಂತ ಇವರನ್ನ ಆ ಅದ್ಭುತವಾಗಿ ಒಂದು ದಾಂಪತ್ಯ ಜೀವನಕ್ಕೆ ಜೋಡಿಯಾಗಿ ನೋಡುವಂತ ಆಸೆನ ಇಟ್ಕೊಂಡಿರ್ತಾರೆ. ಸೊ ಹೀಗಾಗಿ ಸಾಕಷ್ಟು ಜನ ಆಗಾಗ ಕಮೆಂಟ್ಸ್ ಗಳನ್ನ ತಿಳಿಸ್ತಾನೆ ಇರ್ತಾರೆ, ಅದ್ಭುತವಾಗಿಯೂ ಕೂಡ ಒಂದು ಜೋಡಿ ನೀವಾಗಿ ಮಿಂಚ್ತಾ ಇದ್ದೀರಾ, ಸೊ ಹೀಗಾಗಿ ಒಂದಾಗ್ಬಿಡಿ ಅಂತೆಲ್ಲ ಸಾಕಷ್ಟು ಜನ ಕೂಡ ತಿಳಿಸ್ತಾನೆ ಇರ್ತಾರೆ. ನಿಮ್ಗೆ ಅನಿಸುತ್ತೆ, ಈ ಒಂದು ಜೋಡಿ ಒಂದಾದ್ರೆ ಚೆನ್ನಾಗಿರುತ್ತಾ? ಈ ಒಂದು ಕಪಲ್ ಚೆನ್ನಾಗಿದೆಯಾ? ನಿಮ್ಗೂ ಕೂಡ ಇಷ್ಟ ಈ ಒಂದು ಕಪಲ್? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ನಿಜಕ್ಕೂ ಕೂಡ ಒಂದು ಸೂಪರ್ ಜೋಡಿ, ಸೂಪರ್ ಕಪಲ್ ಅಂತ ಹೇಳ್ಬೋದು. ಯಾಕಂದ್ರೆ ಪ್ರತಿಯೊಬ್ಬರು ಕೂಡ ಇಷ್ಟಪಡುವಂತ ಜೋಡಿ ಇದಾಗಿದೆ.